ಸ್ನೇಹಿತರೆ, ಬರುವ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈಗ ವರಮಹಾಲಕ್ಷ್ಮಿ ಹಬ್ಬವನ್ನು ಕುರಿತು ಪೂರ್ಣ ವಿವರವಾಗಿ ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕ ತಿಳಿಸ್ಕೊಡ್ತೀನಂತ. ಯಾಕಂದರೆ ವರಮಹಾಲಕ್ಷ್ಮಿ ನಮಗೆ ವರ ಕೊಡಲಿಕ್ಕಾಗಿಯೇ ಬರ್ತಾಳೆ. ಸರಿಯಾದ ರೀತಿಯಲ್ಲಿ ನೀವು ಆಚರಣೆಯನ್ನು ಮಾಡಿಕೊಂಡ್ರೆ ನೀವು ಅಂದುಕೊಂಡಂಥ ಅಂದರೆ ನಿಮ್ಮ ಇಷ್ಟಾರ್ಥಗಳು ಬೇಗ ಈಡೇರ್ತದೆ. ನಾವು ಮಾಡುವ ತಪ್ಪುಗಳು ಆ ಪೂಜೆಗೆ ವ್ಯರ್ಥ ಫಲ ಇರ್ತದೆ. ಅದಕ್ಕಾಗಿ ಪೂಜೆಯನ್ನು ಮಾಡಬೇಕಾದ್ರೆ ಸರಿಯಾದ ಕ್ರಮದಲ್ಲಿ ಮಾಡಬೇಕು. ಈಗ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ, ಅದರಂತೆ ಮಾಡಿ. ಕೆಲವು ತಪ್ಪುಗಳನ್ನ ಮಾಡ್ತೀರಿ, ಮೊದಲು ಅದನ್ನು ತಿಳಿಸ್ಕೊಡ್ತೀನಿ. ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕೆಲವರು ಬಹಳನೇ ತಪ್ಪು ಮಾಡ್ತಾ ಇದ್ದೀರಿ. ಅಂತಹ ತಪ್ಪುಗಳಿಂದ ಎಷ್ಟೇ ಪೂಜೆ ಮಾಡಿದರೂ ಯಾವುದೇ ಫಲವನ್ನು ನೀವು ಪಡೀತಾ ಇಲ್ಲ. ಅದಕ್ಕಾಗಿ ಮೊದಲು ಪೂಜೆಯಲ್ಲಿ ಏನು ತಪ್ಪುಗಳನ್ನು ಮಾಡ್ತಾ ಇದ್ದೀರಿ ಅದನ್ನು ಹೇಳ್ತೀನಿ, ನಂತರ ಪೂಜೆ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ. ಅದಕ್ಕಿಂತ ಮುಂಚೆ ಬಹಳಷ್ಟು ಜನರು ನಂಗೆ ಕೇಳಿದ್ರಿ, ಯಾಕೆ ನೀವು 5 ದಿನ ವಿಡಿಯೋನೇ ಹಾಕಿಲ್ಲ ಅಂಥೇಳಿ. ನಮ್ಮ ಮನೆಯಲ್ಲಿ ನಾವೇನು ಮೊನ್ನೆ ಯಾತ್ರೆ ಎಲ್ಲ ಮುಗಿಸ್ಕೊಂಡು ಬಂದಿದ್ವಲ್ಲ, ಗಂಗಾ ಸಮಾರಾಧನೆ ಮಾಡಬೇಕಾಗಿತ್ತು. ಕಾಶಿ, ಬದ್ರಿ, ಕೇದಾರ, ಉತ್ತರ ಭಾರತದ ಎಲ್ಲ ಕಡೆ ಹೋಗಿ ಬಂದ್ವಲ್ಲ. ಬಂದ ತಕ್ಷಣ ನಾವು ಬ್ರಾಹ್ಮಣ ಮುತ್ತೈದರಿಗೆ ಉಡಿಯನ್ನು ತುಂಬಬೇಕು, ಮರದ ಬಾಗಿಲುಗಳನ್ನ ಕೊಡಬೇಕು ಅಂಥೇಳಿ. ಅಷ್ಟೇ ಅಲ್ಲ, ಹೋಮ ಹವನ ಎಲ್ಲ ಮಾಡೋದಿತ್ತು. ಹೀಗಾಗಿ ನಾನು ಸ್ವಲ್ಪ ಮನೆಯಲ್ಲಿ ಕೆಲಸ ಇರೋದ್ರಿಂದ ನಾನು ವಿಡಿಯೋನ ಹಾಕಲಿಕ್ಕೆ ಆಗಿಲ್ಲ. ಆದರೆ ಈಗ ಅವರ ಮಹಾಲಕ್ಷ್ಮಿಗೆ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಎಲ್ಲರೂ ಪೂಜೆಯನ್ನು ಸರಿಯಾದ ಕ್ರಮದಲ್ಲಿ ಮಾಡಿ, ಅತಿಯಾದ ಆಡಂಬರಗಳಂತೂ ಬೇಡವೇ ಬೇಡ. ಇನ್ನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕೆಲವರು ಏನು ತಪ್ಪು ಮಾಡ್ತೀರಿ ಸರಿಯಾಗಿ ತಿಳ್ಕೊಳ್ರಿ. ಒಂದು ಕಲಶದ ಮೇಲೆ ಇನ್ನೊಂದು ಕಲಶವನ್ನು ಇಟ್ಟು ಸೀರೆ ಉಡಿಸ್ಲಿಕ್ಕಂತೇಳಿ ಕೋಲೆಲ್ಲ ಕಟ್ಟಿ ಕಲಶವನ್ನು ಸ್ಥಾಪನೆ ಮಾಡ್ತೀರಿ. ಎಷ್ಟು ತಪ್ಪು ಮಾಡ್ತಾ ಇದ್ದೀರಿ ಅಂದರೆ, ಒಂದು ಕಲಶದಲ್ಲಿ ಧಾನ್ಯವನ್ನು ಹಾಕ್ತಾರಂತೆ, ಇನ್ನೊಂದು ಕಲಶದಲ್ಲಿ ನೀರನ್ನು ಹಾಕಿ ಆ ಕಲಶದ ಮೇಲೆ ಕಲಶ ಇಡ್ತೀರಿ ಅಂತ ಹೇಳ್ತೀರಿ. ಆ ರೀತಿ ಕಲಶವನ್ನು ಇಟ್ಟಾಗ ಅದು ಸರಿಯಾದ ರೀತಿ ಅಲ್ಲವೇ ಅಲ್ಲ. ಕಲಶವನ್ನು ಏಕ ಕಲಶವಾಗಿ ಇಡಬೇಕು. ಈಗ ನಾವು ವಿಡಿಯೋದಲ್ಲಿ ಇಟ್ಟೆಲ್ಲ ಆ ಕಲಶದಲ್ಲಿ ಏಕ ಕಲಶ ಅಂತ ಇರ್ತೀವಿ. ಒಂದೇ ಕಲಶದಲ್ಲಿ ಲಕ್ಷ್ಮಿ ಆಹ್ವಾನ ಇರ್ತದೆ. ನೀವು ಸೀರೆ ಉಡ್ಸೋಗೋಸ್ಕರ ಆಕೆಗೆ ಗೋಣಿಗೆ ಕೋಲನ್ನು ಕಟ್ಟುತ್ತೀರಿ, ಎಷ್ಟು ಸರಿಯಾದ ಮಾರ್ಗ ಅದು. ಅದಕ್ಕಾಗಿ ಆ ರೀತಿ ನೀವು ಸೀರೆ ಉಡಿಸ್ಲಿಲ್ಲ, ಮಹಾಲಕ್ಷ್ಮಿಗೆ ಸೀರೆ ಬೇಕಾಗಿಲ್ಲ, ಆಭರಣಗಳು ಬೇಕಾಗಿಲ್ಲ. ನೀವು ತಂದು ಹಾಕೋ ಪ್ಲಾಸ್ಟಿಕ್ದ ಆಭರಣ ಆಗಿರ್ಬೋದು, ಹಿತ್ತಾಳೆ ಆಭರಣಗಳಾಗಿರ್ಬೋದು, ಆಕೆಗೆ ಶೋಭೆಯನ್ನು ತರುವುದಿಲ್ಲ. ಅದಕ್ಕಾಗಿ ನೀವು ಹಾಕಲೇಬೇಕು ಅಂದರೆ ಚಿನ್ನದ 2 ತಾಳಿಯನ್ನು ಹಾಕಿ, ನಾವು ವಿಡಿಯೋದಲ್ಲಿ ಇಟ್ಟೆಲ್ಲ ಆ ರೀತಿ ಕಲಶ ಸಿಂಪಲ್ಲಾಗಿ ಕಲಶವನ್ನು ಕೂಡಿಸ್ರಿ.
ಆಕೆಗೆ ಸೀರೆ ಉಡಿಸ್ಬೇಕು ಅಂತ ಏನು ಅನ್ಕೋಬೇಡ್ರಿ. ಒಂದು ಸೀರೆಯನ್ನು ತಂದು ಆಕೆಗೆ ಮುಂದೆ ಇಟ್ಟು ಉಡಿಯನ್ನು ತುಂಬ್ರಿ. ಆ ಸೀರೆ ಬ್ಲೌಸ್ ಪೀಸ್ ಇರ್ತದಲ್ಲ, ಆ ಕಲಶದ ಮೇಲೆ ಹಾಕ್ರಿ. ಆ ಸೀರೆ ಉಡ್ಸೋದ್ರಗೋಸ್ಕರ ಒಂದು ಕಲಶದ ಮೇಲೆ ಇನ್ನೊಂದು ಕಲಶವನ್ನು ಇಟ್ಟು, ನಾನು ಯಾರ್ದೋ ಮನೆಗೆ ಹೋಗಿದ್ದೆ, ಅವ್ರು ಹೇಳಿದರು ಯಾಕೆ ಎರಡು ಕಲಶ ಇಡ್ತೀರಿ ಅಂತ ಕೇಳಿದೆ ಅವರಿಗೆ. ಅವ್ರು ಹೇಳಿದರು ಒಂದು ಲಕ್ಷ್ಮೀನಾರಾಯಣ ಕಲಶ ಅಂತ. ಆಗ ನಾ ಕೇಳಿದೆ ಅದಕ್ಕೆ, ನೀವು ನಾರಾಯಣ ಕಲಶ ಮೇಲಿಟ್ಟರು ಲಕ್ಷ್ಮೀ ಕಲಶ ಮೇಲಿಟ್ಟಿರು ಅಂದರೆ, ನಾರಾಯಣನ ಮೇಲೆ ಲಕ್ಷ್ಮೀ ಕಲಶ ಅಂದರೆ ನಾರಾಯಣ ತಲೆ ಮೇಲೆ ಲಕ್ಷ್ಮೀ ಕೊಡ್ತಾಳ ಅಂತ ಕೇಳಿದೆ. ಅವರಿಗೆ ಗೊತ್ತಿಲ್ಲ ರೀ, ಯಾರೋ ಇಲ್ಲಿ ಹಿಂಗೆ ಇಡ್ತಿದ್ರು ನಾವು ಹಿಂಗೆ ಇಡ್ತೇವೆ ಅಂತ. ಯಾರೋ ಮಾಡ್ತಾರೆ ಅಂತ ಆ ತಪ್ಪುಗಳನ್ನು ಮಾಡಬಾರ್ದು. ಕಲಶವನ್ನು ಒಂದೇ ಒಂದು ಕಲಶ ಇಡಬೇಕು, ಅದರಲ್ಲಿ ನೀರನ್ನು ತುಂಬಿ ಶುದ್ಧವಾದ ಗಂಗೆಯನ್ನು ತುಂಬಬೇಕು. ಗಂಗೆಯನ್ನು ಅದರಲ್ಲಿ ನೀರಿನಲ್ಲಿ ತುಂಬಿ ಆ ಲಕ್ಷ್ಮಿಯನ್ನು ಆಹ್ವಾನ ಮಾಡ್ಕೋಬೇಕು. ಆಕೆ ಈ ಸಮುದ್ರ ರಾಜನ ಮಗಳು ಅಂತ ಹೇಳ್ತೇವೆ. ಅಷ್ಟೇ ಇಲ್ಲ, ವೇದಗಳು ಕೂಡ ಆಕೆಯನ್ನು ಹೊಗಳ್ತದೆ. ಅಂತಹ ಮಹಾಲಕ್ಷ್ಮಿಗೆ ನೀವು ಒಂದು ಕಲಶದ ಮೇಲೆ ಇನ್ನೊಂದು ಕಲಶವನ್ನು ಇಟ್ಟು ಅಂದರೆ ನಾರಾಯಣ ತಲೆ ಮೇಲೆ ಲಕ್ಷ್ಮಿಯನ್ನು ಕೂಡಿಸಿ ಪೂಜೆಯನ್ನು ಮಾಡೋದ್ರಿಂದ ನಿಮಗೆ ಕೇವಲ ಬೇರೆಯವರು ನೋಡಿ ಹೊಗಳ್ಳಿ ಅಂಥೇಳಿ ಪೂಜೆಯನ್ನು ಮಾಡಬಾರ್ದು. ಆ ರೀತಿ ತಪ್ಪಾದಾಗ ಯಾವುದೇ ಫಲಗಳು ಇರುವುದಿಲ್ಲ. ನಾವೆಷ್ಟೇ ಪೂಜೆ ಮಾಡಿದರೂ ಫಲಗಳು ನಮಗೆ ಸಿಗುವುದಿಲ್ಲ ಅಂದರೆ ಈ ರೀತಿ ಹುಚ್ಚು ಹುಚ್ಚಾಗಿ ಪೂಜೆಗಳನ್ನು ಮಾಡಿದಾಗ ನಮಗೆ ಫಲಗಳು ಸಿಗುವುದಿಲ್ಲ. ನಿಮಗೆ ಸೀರೆ ಉಡಿಸಿ ಪೂಜೆಯನ್ನೇ ಮಾಡೋದಿತ್ತು ಅಂತಂದರೆ ಆ ಗೊಂಬೆ ಸಿಗ್ತದಲ್ಲ, ಏಕವಾಗಿರುವಂಥ ಒಂದು ಗೊಂಬೆಯನ್ನು ತಂದು ಅದಕ್ಕೆ ಸೀರೆಯನ್ನು ಉಡಿಸಿ, ಮಹಾಲಕ್ಷ್ಮಿ ಅಂಗಡಿಯಲ್ಲಿ ಮಹಾಲಕ್ಷ್ಮಿ ರೂಪದಲ್ಲಿ ಗೊಂಬೆಗಳು ಸಿಗ್ತದ, ಮುಖವಾಡ ಇರುವಂಥ ಲಕ್ಷ್ಮಿ ಮುಖವಾಡ ಇರುವಂಥದ್ದು ಗೊಂಬೆನ, ಆ ರೀತಿ ಮಹಾಲಕ್ಷ್ಮಿ ಗೊಂಬೆಯನ್ನು ಕೂಡಿಸಿ ಮುಂದೆ ಈ ನಾ ಕಲಶ ಇಟ್ಟಿಲ್ಲ, ಸಿಂಪಲ್ಲಾಗಿ ಕಲಶ ಇಟ್ಟು ಬಂಗಾರದ ತಾಳಿ ಎಷ್ಟೇ ಇರಲಿ, ಎಷ್ಟೇ ಸಣ್ಣದಿರಲಿ, ಒಂದು ಎರಡು ಬಂಗಾರದ ತಾಳಿ ಕರ್ಮಣಿಯನ್ನು ಪೋಣಿಸಿದಂಥ ಕರ್ಮಣಿ ಆಕೆ.